ನಮಸ್ಕಾರ, ನಾನು ರಫೀಕ್ ಅಹಮದ್. ಜಗಳೂರು ತಾಲೂಕಿನ ಹುಚ್ಚನಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಆಡಳಿತ ಮಂಡಳಿಯ ನಿರ್ದೇಶಕರಾಗಿ ಚುನಾವಣೆಯಲ್ಲಿ ಆಯ್ಕೆಯಾಗಿದ್ದ ಹಿನ್ನೆಲೆಯಿಂದ ದಿಬ್ಬದಹಳ್ಳಿ ಗ್ರಾಮದ ನಜೀರ್ ಅಹಮದ್ ರವರು ಹುಚ್ಚವ್ವನಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಮತದಾರ ಬಾಂಧವರಿಗೆ ಹೃದಯಪೂರ್ವಕವಾಗಿ ನಮ್ಮ ಮಾಧ್ಯಮದ ಮುಖಾಂತರ ಧನ್ಯವಾದಗಳನ್ನು ತಿಳಿಸಿದರು.
ನಾವು ನಜೀರ್ ಅಹಮದ್ ಅಂತ, ದಿಬ್ಬದಹಳ್ಳಿ. ಆ, ಇದು ಹುಚ್ಚನಹಳ್ಳಿ ಗ್ರಾಮ ವಿ ಎಸ್ ಎಸ್ ಎನ್ ಸೊಸೈಟಿದು ಎಲೆಕ್ಷನ್ ಆಯಿತು. ಅದರಲ್ಲಿ ಇಪ್ಪತ್ತೈದು ಜನ ಕಂಟೆಸ್ಟ್ ಮಾಡಿದ್ವಿ. ಕಂಟೆಸ್ಟ್ ಮಾಡಿದ ಮೇಲೆ ಒಂದು ಹತ್ತತ್ತು ಜನದ್ದು ಟೀಮ್ ಮಾಡ್ಕೊಂಡಿದ್ವಿ. ಹತ್ತು ಜನದಲ್ಲಿ ನಾನು ಒಬ್ಬ ಸದಸ್ಯ. ಅದರಲ್ಲಿ ನಮ್ಮ ಗ್ರಾಮದವರು ಏನದಾರೋ ಎಲ್ಲರೂ, ಚಿಕ್ಕ ಗ್ರಾಮ ಆದರೂ ಸಹಿತ ಎಲ್ಲರೂ ಪ್ರೀತಿಯಿಂದ, ಎಲ್ಲರ ಸಹಕಾರದಿಂದ ಎಲ್ಲರೂ ಕೂಡಿ ಮತದಾನ ಮಾಡಿಸಿದ್ದಾರೆ. ಮಾಡಿಸಿ ಜಯ ನನಗೆ ಜಯ ತಂದು ಕೊಟ್ಟಿದ್ದಾರೆ. ಮತ್ತು ನಮ್ಮ ಟೀಮಿನಲ್ಲಿರ್ತಕ್ಕಂಥ ಜನ ಅವ್ರು ಎಷ್ಟು ಜನ ಇದ್ದಾರೋ ಅಷ್ಟು ಜನ ಸಹಿತನೂ ನನ್ನ ಆತ್ಮೀಯವಾಗಿ ಎಲ್ಲರಿಗೂ ಈ ಬ- ಪ್ರತಿಯೊಬ್ಬರಿಗೂ ಹೇಳ್ಕೊಂಡು ನನ್ನ ಪರವಾಗಿ ನನಗೆ ಸ್ಪಂದಿಸಿದ್ದಾರೆ ಎಲ್ಲರೂ. ಅವರು ಆ ಈಗಿನ ಒಂದು ವಾತಾವರಣದಲ್ಲಿ ಗ್ರಾಮಾಂತರ ವಿಚಾರ, ಗ್ರಾಮಾಂತರದ ಪ್ರಕಾರ ನಮ್ಮ ಓಟುಗಳು ಕಮ್ಮಿ, ನಮ್ಮ ಜನಾಂಗನೂ ಕಮ್ಮಿ. ಆದರೆ ಇವರು ಇರ್ತಕ್ಕಂಥ ಮುಂದುವರೆದ ಜನಗಳು ಏನದಾರೋ ಅವರೆಲ್ಲರೂ ಅವರು ಅವ್ರನ್ನ ನನ್ನ ಪಕ್ಕದಲ್ಲಿ ಇಟ್ಕೊಂಡು ಅವ್ರನಿಗೆ ಭಾಳ ಜವಾಬ್ದಾರಿಯಿಂದ ನನ್ನ ಗೆಲ್ಲಿಸಿದ್ದಾರೆ. ಅವರೆಲ್ಲರಿಗೂ ನಮ್ಮ ಗ್ರಾಮಕ್ಕೂ ನಾನು ಧನ್ಯವಾದ ಹೇಳಲಿಕ್ಕೆ ಇಚ್ಛಪಡ್ತೀನಿ.